ಸರ್ಕಾರಿ ನೌಕರರ ಅಧ್ಯಕ್ಷರು ಮತ್ತು ಎಲ್ಲ ಪ್ರತಿನಿಧಿಗಳ ಜೊತೆಗೆ ಚರ್ಚೆ ಆದಮೇಲೆ ಹಣಕಾಸಿನ ಇಲಾಖೆಯ ಅಧಿಕಾರಿಗಳ ಜೊತೆಗೂ ಚರ್ಚೆ ಆಗಿದೆ. ಅದರ ಅನ್ವಯ ಈಗಾಗಲೇ ನಾವು ಸೆವೆಂತ್ ಪೇ ಕಮಿಷನ್ ಏನು ನೇಮಿಸಿದ್ದೇವೆ,
ಆರ್ಡರ್ ಆಲ್ರೆಡಿ ರೆಡಿ ಆಗಿದೆ, ಎರಡು ಇಶ್ಯೂ ಮಾಡ್ತಾ ಇದ್ದಾರೆ.
ಅದೇ ಅದರ ಅನ್ವಯ ಮಾತುಕತೆ ಆದ ಮೇಲೆ ಅವರು ತಮ್ಮ ಪ್ರತಿನಿಧಿಗಳ ಜೊತೆ ಚರ್ಚೆ ಮಾಡಿ ಅವರು ತಮ್ಮ ಅನಿಸಿಕೆಗಳನ್ನೆಲ್ಲ ಹೇಳಿದ ಮೇಲೆ ಈಗ ಒಂದು ಒಪ್ಪಂದಕ್ಕೆ ಬಂದಿದ್ದೇವೆ. ಇಂಟೀರಿಯಂ ರಿಲೀಫು ಸರ್ಕಾರಿ ನೌಕರರಿಗೆ ಸೆವೆಂಟೀನ್ ಪರ್ಸೆಂಟು ಕೊಡುವಂಥದ್ದು ಒಪ್ಪಿಗೆ ಆಗಿದೆ. ಅದಕ್ಕೆ ಆದೇಶಗಳು ಸೆವೆಂಟೀನ್ ಪರ್ಸೆಂಟ್ ಅದಕ್ಕೆ ಆದೇಶ ಕೂಡ ಈಗ ಇಶ್ಯೂ ಆಗ್ತಾ ಇದೆ, ಮೋಸ್ಟ್ಲಿ ಆಗಿರ್ಬೋದು, ಅದು ಆಗ್ತಾ ಇದೆ. ಎರಡನೇದಾಗಿ ಎನ್ ಪಿ ಎಸ್ ಬಗ್ಗೆ ಬೇರೆ ಬೇರೆ ರಾಜ್ಯಗಳಲ್ಲಿ ಏನೇನಾಗಿದೆ ಏನಿಲ್ಲ, ಅದು ರಿಪರ್ಕಷನ್ಸ್ ಏನಿದೆ, ಫೈನಾನ್ಷಿಯಲ್ ಇಂಪ್ಲಿಕೇಶನ್ಸ್ ಇದೆ, ಎಲ್ಲ ಸ್ಟಡಿ ಮಾಡೋದಕ್ಕೆ ನಮ್ಮ ಎ ಸಿ ಎಸ್ ನೇತೃತ್ವದಲ್ಲಿ ಒಂದು ಕಮಿಟಿ ಮಾಡಿ ಎರಡು ತಿಂಗಳ ಒಳಗಡೆ ಒಂದು ವರದಿ ಕೊಡೋದಕ್ಕೆ ನಾನೀಗಾಗಲೇ ಸೂಚನೆಯನ್ನು ಕೊಟ್ಟಿದ್ದೇನೆ. ಅದು ಕೂಡ ಆದೇಶ ಆಗ್ತಾಯಿದೆ. ಇವೆರಡೂ ಅವರ ಪ್ರಮುಖ ಬೇಡಿಕೆಗಳನ್ನಿಟ್ಟು ಅದನ್ನು ಸರ್ಕಾರ ಒಪ್ಕೊಂಡು ಆದೇಶಗಳನ್ನು ಇಶ್ಯೂ ಮಾಡ್ತಾ ಇದೆ. ಅದಾದಮೇಲೆ ಅವರು ತಮ್ಮ ಮುಷ್ಕರವನ್ನು ಕೈ ಬಿಡಬೇಕನ್ನುವಂಥ ವಿನಂತಿಯನ್ನು ಕೂಡ ನಾನು ಮಾಡ್ತೀನಿ.